ಬೀದಿ ನಾಯಿಗಳ ದಾಳಿ, 6 ಕುರಿ ಸಾವು. ಕುರಿ ಕೊಟ್ಟಿಗೆಯ ಮೇಲೆ ಏಕಾಏಕಿ ಬೀದಿ ನಾಯಿಗಳ ದಂಡು ದಾಳಿ ನಡೆಸಿ 6 ಕುರಿಗಳನ್ನ ಕೊಂದು ಹಲವು ಕುರಿಗಳಿಗೆ ಗಾಯಗೊಳಿಸಿದ ಘಟನೆ ತಾಲೂಕಿನ ಗೂಳೂರು ಹೋಬಳಿಯ ಪಾರ್ವತಿಪುರ ತಾಂಡಾದಲ್ಲಿ ಸೋಮವಾರ ನಡೆದಿದೆ. ತಾಂಡಾದ ಶಂಕರ್ ನಾಯ್ಕ್ ಎಂಬುವವರು ತಮ್ಮ ಜೀವನಾಧಾರಿತವಾಗಿ ಕುರಿಗಳನ್ನೇ ನಂಬಿಕೊಂಡಿದ್ದರು. ಎಂದಿನಂತೆ ಬೆಳಿಗ್ಗೆ ಕೊಟ್ಟಿಗೆಯಲ್ಲಿ ಹಾಕಿದ್ದಾಗ 10ಕ್ಕೂ ಹೆಚ್ಚು ಬೀದಿ ನಾಯಿಗಳು ಕುರಿ ಮಂದೆ ಮೇಲೆ ದಾಳಿ ನಡೆಸಿವೆ. ಈ ವೇಳೆ ಕುರಿಗಳು ಚೆಲ್ಲಾಪಿಲ್ಲಿಯಾಗಿ ಓಡಲು ಯತ್ನಿಸಿದಾಗ 6 ಕುರಿಗಳನ್ನ ತೀವ್ರವಾಗಿ ಗಾಯಗೊಳಿಸಿ ಸಾಯಿಸಿವೆ. ಇನ್ನು ಹಲವಾರು ಕುರಿಗಳಿಗೆ ಗಾಯಗೊಳಿಸಿವೆ. ಈ ಘಟನೆಯಿಂದ ಶಂಕರ್ ನಾಯ್ಕ್ ತಮ್ಮ ಬದುಕಿನ ಆಸರೆಯ ಮೇಲೆ ಪೆಟ್ಟು ಬಿದ್ದಿದ್ದು ಕಂಗಾಲಾಗಿದ್ದಾರೆ. ಸರ್ಕಾರವು ಸೂಕ್ತ ರೀತಿಯಲ್ಲಿ ಪರಿಹಾರ ನೀಡುವಂತೆ ಮನವಿಯನ್ನ ಮಾಡಿಕೊಂಡಿದ್ದಾರೆ.